ದೇಶದ ಇತಿಹಾಸದಲ್ಲಿ ಮತ್ತೆ ಘಟಿಸಲು ಸಾಧ್ಯವೇ ಇಲ್ಲದಂತಹ jalianwalabhag ಹತ್ಯಾಕಾಂಡ ನಡೆದು ಇಂದಿಗೆ 106 ವರ್ಷ. ಶತಮಾನವೇ ಕಳೆದರೂ ನೈಜ ಭಾರತೀಯರ ಸಂಕಟವಿನ್ನೂ ಕಡಿಮೆಯಾಗಿಲ್ಲ. ಈ ದುರಂತವನ್ನು ನೆನೆದಾಗ ಬ್ರಿಟಿಷರ ವಿರುದ್ಧ ಆಕ್ರೋಶ ಭುಗಿಲೇಳುತ್ತೆ. ಜನರಲ್ ಡಯರ್ ಅದೆಂಥ ಕ್ರೂರಿ ಅಂತ ಅನ್ನಿಸಿಬಿಡುತ್ತೆ ಅಲ್ವಾ? ಹೌದು, ಜನರಲ್ ಡಯರ್ ಕ್ರೂರಿಯೇ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸೇರಿದ್ದ ಅಷ್ಟೂ ಅಮಾಯಕ ಜನರ ಮೇಲೆ ಗುಂಡಿಟ್ಟು ಕೊಂದವರು ಯಾರು? ಒಟ್ಟು 90 ಸೈನಿಕರ ತುಕಡಿಯಲ್ಲಿ ಬ್ರಿಟಿಷ್ ಸೈನಿಕರು ಎಷ್ಟಿದ್ದಿರಬಹುದು? ಮ್ಯಾಕ್ಸಿಮಮ್ ಅಂದ್ರೆ 20. ಉಳಿದವರು ಯಾರಾಗಿದ್ರು? ನಮ್ಮವರೇ ತಾನೇ. ಈ ಸಮಾಜ ಆ ಸಮಯದಲ್ಲಿ ಎಷ್ಟು ನಿರ್ವೀರ್ಯವಾಗಿತ್ತು ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಕಾಗಿಲ್ಲ ಅನ್ಸುತ್ತೆ. ನಾವು ಗುಂಡು ಹಾರಿಸುವುದು ನಮ್ಮದೇ ಬಂಧುಗಳ ಮೇಲೆ ಅಂತ ಅವರಿಗೆ ಒಂದು ಕ್ಷಣ ಅನ್ನಿಸಿದ್ರೆ ಅಷ್ಟೂ ಜನರ ಪ್ರಾಣ ಉಳಿಯಬಹುದಿತ್ತು. ನಮ್ಮದೇ ಬಂಧುಗಳ ಪ್ರಾಣವನ್ನ ತೆಗೆಯಲು ಆದೇಶ ಮಾಡಿದ್ದಾನಲ್ಲ, ಅವನನ್ನೇ ಉಡಾಯಿಸಿ ಬಿಡೋಣ ಅಂತ ಅಲ್ಲಿದ್ದ ಒಬ್ಬ ಕರಿ ಬ್ರಿಟಿಷ್ ಸೈನಿಕನಿಗೆ ಅನ್ನಿಸಿದ್ರೂ ಕೂಡ ಇಡೀ ಹತ್ಯಾಕಾಂಡ ಬುಡಮೇಲು ಆಗ್ತಾ ಇತ್ತು. ಸಾವಿರಾರು ನಿರಾಯುಧ ಅಮಾಯಕ ಜನರು ಪ್ರಾಣ ಕಳ್ಕೊಂಡ್ರು, ಸಾವಿರಾರು ಮಂದಿ ಗಾಯಾಳುಗಳಾದ್ರು. ಈ ಕಂಡು ಕೇಳರಿಯದ ಹತ್ಯಾಕಾಂಡದ ವಿರುದ್ಧ ಪ್ರತೀಕಾರ ತೀರಿಸ್ತೇವೆ ಅಂತ ಹೊರಟವರು ಬೆರಳೆಣಿಕೆಯಷ್ಟು ಮಂದಿ ಕ್ರಾಂತಿಕಾರಿಗಳು ಮಾತ್ರ. ಉಳಿದ ಯಾರಿಗೂ ಇದಕ್ಕೆ ಪ್ರತೀಕಾರ ತೀರಿಸಬೇಕು, ನಮ್ಮ ಬಂಧುಗಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂತ ಅನಿಸಲೇ ಇಲ್ಲ. ಅವತ್ತು ಸಮಾಜ ಜಾಗೃತವಾಗಿದ್ದರೆ ಬ್ರಿಟಿಷರು Bharat ವನ್ನ ಅಷ್ಟೊಂದು ದೀರ್ಘಕಾಲ ಆಳ್ವಿಕೆ ಮಾಡಲು ಸಾಧ್ಯವೇ ಇರ್ತಾ ಇರಲಿಲ್ಲ. ಆ ಸಮಯದಲ್ಲಿ ಸಮಾಜ ಎಷ್ಟು ನಿರ್ವೀರ್ಯವಾಗಿತ್ತು ಅನ್ನೋದಕ್ಕೆ jalianwalabhag ಹತ್ಯಾಕಾಂಡವೇ ಜ್ವಲಂತ ಉದಾಹರಣೆ. ಇವತ್ತು ನಾವು ಏಪ್ರಿಲ್ 13 ಬಂತು ಅಂದ್ರೆ ಸಾಕು, jalianwalabhag ದುರಂತದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮೆಲುಕು ಹಾಕಿ ಸುಮ್ಮನಾಗಿ ಬಿಡ್ತೇವೆ. ಆದ್ರೆ ಇನ್ನೊಮ್ಮೆ ಈ ದುರಂತ ಮರುಕಳಿಸದಂತೆ ಸಮಾಜವನ್ನು ಸದಾ ಜಾಗೃತ ಸ್ಥಿತಿಯಲ್ಲಿ ಇಡೋದೇ ನಾವು ಈಗ ಮಾಡಬೇಕಿರೋ ಕೆಲಸ. ನಮ್ಮೊಳಗೆ ಒಳಜಗಳ, ಭಿನ್ನಾಭಿಪ್ರಾಯ ಸಾವಿರ ಇರಬಹುದು. ಮೂರನೆಯವನ ಕೈಗೆ ಈ ಜಗಳದ ಕೀಲಿಕೈ ಕೊಡಬಾರದು. ಆ ಸಮಯದಲ್ಲಿ ನಾವು ಸದಾ ಒಗ್ಗಟ್ಟಾಗಿರ್ಬೇಕು ಅನ್ನೋದೇ ನಾವು jalianwalabhag ಹತ್ಯಾಕಾಂಡದಿಂದ ಕಲಿಯಬೇಕಾದ ಪಾಠ.